ಶ್ರೀಮತಿ ಲಕ್ಷ್ಮೀ ಹರೀಶ್ ಅವರ ನಿರ್ಮಾಣದಲ್ಲಿ ಬಂದಿರುವಂತಹ ಉಸಿರು ಚಿತ್ರ ನಾಯಕರಾಗಿ ತಿಲಕ್ ಹಾಗೂ ನಾಯಕಿಯಾಗಿ ಪ್ರಿಯಾ ಹೆಗಡೆ ಹಾಗೂ ಅರುಣ್ ಕುಮಾರ್ ಅವರ ತಾರಾಗಣದಲ್ಲಿ ಮೂಡಿ ಬರ್ತಾ ಇದೆ. ಈಗ ಉಸಿರು ಚಿತ್ರದ ಟ್ರೈಲರ್ ಪ್ಲೀಸ್ ಪ್ಲೀಸ್.
ಅಮ್ಮ, ಅಮ್ಮ, ಅಲ್ಲಿ ರಾಕ್ಷಸ.
ಅವನು ರಾಕ್ಷಸ ಅಲ್ಲ ಕಂದ, ದೇವ್ರು.
ಬ್ಯೂಟಿಫುಲ್ ಇಲ್ಲ ಸರ್.
ನಿನ್ನೆ ರಾತ್ರಿ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಬಂದಿತ್ತಲ್ಲ, ಆ ಕಂಪ್ಲೇಂಟ್ ಇದಕ್ಕೂ ಏನಾದ್ರು ಸಂಬಂಧ ಉಂಟಾ ಅಂತ.
ನಿನ್ ಗೊತ್ತಾ? ನಿನ್ ಗೊತ್ತಾ? ನಿನ್ ಗೊತ್ತಾ?
ನೀನು ಇಲ್ಲೇ ಇದ್ದಾನೆ.
ಸತ್ತಿರೋರೆಲ್ಲ ಪ್ರೆಗ್ನೆಂಟ್ ವುಮೆನ್ಸ್ ಸರ್.
ನನಗೆ ಅನಿಸ್ತಾ ಇದೆ ನಮ್ಮನ್ನು ಯಾರೋ ಫಾಲೋ ಮಾಡ್ತಿದ್ದಾರೆ. ಆದ್ರೆ ಅಷ್ಟೇ.
ಜೋರಾದ ಪ್ರೀತಿಯ ಚಪ್ಪಾಳೆಯೊಂದಿಗೆ ವೇದಿಕೆಯಲ್ಲಿ ಚಿತ್ರತಂಡದ ಕಲಾವಿದರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ ಮಾಡ್ಕೊತಾ, ನಮ್ಮ ಹೊಸಕೋಟೆಯ ಕುರುಬರಪೇಟೆಯ ಹೆಣ್ಮಗಳು ನಿರ್ಮಾಪಕಿ ಲಕ್ಷ್ಮೀ ಹರೀಶ್ ಅವರು ವೇದಿಕೆಗೆ ಬರಬೇಕು. ಹಾಗೆ ನಾಯಕ ನಟ ತಿಲಕ್ ಅವರು ವೇದಿಕೆಗೆ.
ಕನ್ನಡ ನಾವು ಚಿತ್ರಮಂದಿರಗಳಲ್ಲಿ ನೋಡಬೇಕು ಮತ್ತೆ ಕನ್ನಡವನ್ನು ನಾವು ಆರಾಧಿಸಬೇಕು. ಯಾಕಂದ್ರೆ ನಾವೆಲ್ಲರೂ ಸಹ ಕನ್ನಡಾಂಬೆಯ ಮಕ್ಕಳು.
ಸಿನಿಮಾ ಅಂದ್ರೆ ನಮಗೂ ಉಸಿರೇ. ಆ ಸಿನಿಮಾ ಬಹಳಷ್ಟು ನಾವು ಇಷ್ಟಪಡ್ತೀವಿ. ನಾವು ಅದರಿಂದ ಓಡ್ತಾನೆ ಇದ್ದೀವಿ ಸುಮಾರು 20 ವರ್ಷ, 25 ವರ್ಷದಿಂದ. ಆದ್ರೆ ಸಿನಿಮಾ ಮಾಡಕ್ ಆಗ್ಲಿಲ್ಲ. ಯಾಕಂದ್ರೆ ಸಿನಿಮಾ ಮಾಡೋದು ಅಷ್ಟು ಕಷ್ಟ, ಸಿನಿಮಾ ಮಾಡೋದು ಅಷ್ಟು ಕಷ್ಟ, ಅದನ್ನ ರಿಲೀಸ್ ಮಾಡೋದು ಅಷ್ಟು ಕಷ್ಟ, ರಿಲೀಸ್ ಆದ್ಮೇಲೆ ಏನ್ ಕಷ್ಟ ಅಂತ ನಮ್ಗೆಲ್ಲ ಗೊತ್ತು. ದಯವಿಟ್ಟು ತಮ್ಗೆಲ್ಲರಿಗೂ ಕೈ ಮುಗಿದು ಕೇಳ್ತಾ ಇದ್ದೀನಿ, ಹೊಸಕೋಟೆ ತಂಡದವರು ಒಬ್ರು ಒಂದು ಸಿನಿಮಾ ರಿಲೀಸ್ ಮಾಡಿ ಆ ತೆರೆಗೆ ಬಂದಿದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಹೋಗಿ ಆ ಸಿನಿಮಾ ನೋಡ್ರಿ, ಕನ್ನಡನ ಸಿನಿಮಾವನ್ನ ಬೆಂಬಲಿಸಿ ಅಂತ ತಮ್ಮನ್ನ ಕೇಳ್ಕೊಂಡು.
ಮೇಡಮ್, ಈ ಸಂದರ್ಭದಲ್ಲಿ ಎಷ್ಟು ನಮ್ಮ ಹೊಸಕೋಟೆ ಜನರನ್ನ ನೋಡ್ತಾ ಏನ್ ಅನಿಸ್ತದೆ ತಮ್ಮ ಮನದಾಳದ ಮಾತುಗಳು?
ನಮಸ್ತೆ ಹೊಸಕೋಟೆ, ಹೇಗಿದ್ದೀರಾ? ಅಯ್ಯೋ, ಹೊಸಕೋಟೆ ಬಗ್ಗೆ ತುಂಬಾನೇ ಕೇಳಿದೆ, ತುಂಬಾನೇ ಎನರ್ಜೆಟಿಕ್ ಅಂತ, ತುಂಬಾ ಡಲ್ ಆಗಿದ್ದೀರಾ. Don't worry, ನಾನು ಜಾಸ್ತಿ ಟೈಮ್ ತಗೊಳ್ಳಲ್ಲ. ನನ್ಗೆ ಗೊತ್ತು ನೀವೆಲ್ಲ ತುಂಬಾ ಪ್ರೋಗ್ರಾಮ್ಗೆ ವೆಯ್ಟ್ ಮಾಡ್ತಿದ್ದೀರಾ ಅಂತ. So first of all, thank you so much. Stage ಮೇಲಿರೋ, it's my pleasure to share stage with such honourable people. And ಸ್ವಯಂ ಗೆಳೆಯರ ಬಳಗ, thank you so much ನಮ್ಮನ್ನ ಇನ್ವೈಟ್ ಮಾಡಿದ್ದಕ್ಕೆ. ಆಲ್ಮೋಸ್ಟ್ ಒಂದ್ ತಿಂಗಳಿಂದ ಬರೀ ಪ್ರಮೋಷನ್ಸ್, ಥಿಯೇಟರ್ ವಿಸಿಟ್, ಇದೇ ಟೆನ್ಷನ್ ಅಲ್ಲಿ ಇದ್ವಿ. ಈ ಗಣೇಶನ್ ನೋಡಿ ಮನ್ಸಿಗೆ ತುಂಬಾನೇ ತೃಪ್ತಿ ಆಯ್ತು, ಒಂದು ಇನ್ನೊಂದು ಪಾಸಿಟಿವ್ ವೈಬ್ ಬಂತು. ಸೊ ನಾವೆಲ್ಲರೂ ಹೇಳ್ದಾಗೆ ತುಂಬಾ ಗಣೇಶನ್ ನೋಡಿದೀವಿ, ಆದ್ರೆ ಇಷ್ಟು ವಿಶೇಷವಾಗಿರೋ ಗಣೇಶನ್ ಇಲ್ಲೇ ನೋಡಿರೋದು. So thank you so much, ತುಂಬಾ ಅಪರೂಪವಾಗಿದೆ, ಮನ್ಸಿಗೆ ತುಂಬಾನೇ ನೆಮ್ಮದಿ ಆಯ್ತು. ಅಂಡ್ ಇನ್ನ ನಮ್ಮ ಮೂವಿ ಬಗ್ಗೆ ಹೇಳ್ಬೇಕಾದ್ರೆ, ಉಸಿರು ಇದೇ ಆಗಸ್ಟ್ 29ಕ್ಕೆ, 29ಗೆ ರಾಜ್ಯಾದ್ಯಂತ ರಿಲೀಸ್ ಆಗಿ ಸೆಕೆಂಡ್ ವೀಕ್ಗೆ ಸಕ್ಸಸ್ಫುಲಿ ಕಾಲಿಟ್ಟಿದೆ. ಸೊ ನಮ್ಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು, ಯಾಕಂದ್ರೆ ಉಸಿರಿನ ಉಸಿರು ನಮ್ಮ ಪ್ರೊಡ್ಯೂಸರ್ ನಿಮ್ಮ ಮನೆ ಮಗಳು. ಸೊ ಹೊಸಕೋಟೆ ಬಗ್ಗೆ ತುಂಬಾನೇ ಕೇಳಿದ್ದೀವಿ, ನಮ್ಮ ನೆಲದವರನ್ನ ಖಂಡಿತ ಕೈ ಬಿಡಲ್ಲ ಅಂತ ತುಂಬಾನೇ ಕೇಳಿದ್ದೀವಿ. ಸೊ ನಿಮ್ಮನೆ ಮಗಳಿಗೆ ನೀವು ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀರಾ ಅನ್ಕೋತೀನಿ. ಇನ್ನ ನಮ್ಮ ಮೂವಿ ನಿಮ್ಗೆ ಇಲ್ಲ ಹತ್ರದಲ್ಲಿರುವಂತ ಒರೈನ್ ಅಪ್ ಡೌನ್ ಥಿಯೇಟರ್ ಇದೆ. ಪ್ರತಿದಿನ 4 ಗಂಟೆಗೆ ಶೋ ಇದೆ. ಸೊ ದಯವಿಟ್ಟು ಇಲ್ಲಿರೋರ್ ಎಲ್ಲರೂ ಮೂವಿ ನೋಡಿ ನಮಗೆ ಸಪೋರ್ಟ್ ಮಾಡಿ. ಅಂಡ್ ನಮ್ಮ ಆಂಕರ್ ಹೇಳ್ದಾಗೆ ಎಲ್ಲರ ಕೈಯಲ್ಲೂ ಮೊಬೈಲ್ ಇದ್ದೇ ಇರುತ್ತೆ. ಸೊ ಈ ಪ್ರೋಗ್ರಾಮ್ ಮುಗಿಯೋದ್ರೊಳಗಡೆ ನೀವೆಲ್ಲರೂ ದಯವಿಟ್ಟು ಬುಕ್ ಮೈ ಶೋ ಓಪನ್ ಮಾಡಿ, ನಿಮಗೆ ಅನುಕೂಲವಾಗಿರೋ ಡೇ ಅಲ್ಲಿ, ಅನುಕೂಲವಾಗಿರೋ ಟೈಮಲ್ಲಿ ಒಂದು ಶೋನ ಬುಕ್ ಮಾಡಿ, ಇಲ್ಲಿಂದ ನಮಗೆ ಅಷ್ಟೊಂದು ಸಪೋರ್ಟ್ ಕೊಡಿ ಅಂತ ಕೇಳ್ತೀನಿ. ಅಂಡ್ ನೀವು ನಿಮ್ಮ ಮನೆ ಮಗಳನ್ನ ಸಪೋರ್ಟ್ ಮಾಡಿ ಗೆಲ್ಸಿದ್ರೆ ಅವರು ಇನ್ನಷ್ಟು ಪ್ರತಿಭೆಗಳಿಗೆ ಅವಕಾಶ ಕೊಡ್ತಾರೆ. ಸೊ ಹೊಸಕೋಟೆ ಯಾವತ್ತೂ ಕಲಾವಿದರನ್ನ ಪೋಷಿಸ್ತಾರೆ ಅಂತ ಕೇಳಿದೀನಿ. ಸೊ ದಯವಿಟ್ಟು ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ?
ಖಂಡಿತವಾಗ್ಲೂ ಮಾಡ್ತೀರಾ? ಯಾ, ಅಂಡ್ ಇಲ್ಲಿರುವ ತುಂಬಾ ಅನೇಕ ಗಣ್ಯರು ನಮಗೆ ಆಲ್ರೆಡಿ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ, ಅವರವರ ಸ್ಟೇಟಸ್ ಅಲ್ಲಿ ಹಾಕೊಂಡಿದ್ದಾರೆ. Specially Prathibha ma'am, thank you so much. ನಾವೇನು ಹೇಳ್ದೆ ಅವರಾಗೆ ಸ್ಟೇಟಸ್ ಹಾಕ್ಬಿಟ್ಟು ಆಲ್ರೆಡಿ ಫಸ್ಟಿಗೆ ಹೇಳಿದ್ರು ಅವ್ರ ಕಲಾವಿದ್ರನ್ನ ಪೋಷಿಸ್ತಾರೆ ಅಂತ. ಸೊ ಅದಕ್ಕೊಂದು ಎಕ್ಸಾಂಪಲ್ ನಮಗ್ ನಮ್ ಸ್ಟೇಟಸ್ ಕೂಡ ಹಾಕೊಂಡಿದ್ರು. ಸೊ ದಯವಿಟ್ಟು ಇನ್ನೊಂದ್ಸರ್ತಿ ರಿಕ್ವೆಸ್ಟ್ ಮಾಡ್ತೀನಿ. I hope ನಿಮ್ಗೆಲ್ರಿಗೂ ಟ್ರೈಲರ್ ಇಷ್ಟ ಆಯ್ತು ಅನ್ಕೋತೀನಿ. ಇನ್ ಜಾಸ್ತಿ ಟೈಮ್ ಇಲ್ಲ. I just want all of you to come to theatre and ನಾನು ಬುಕ್ ಮೈ ಶೋ ಚೆಕ್ ಮಾಡ್ತೀನಿ. ಹೌಸ್ಫುಲ್ ಆದ್ರೆ ನಾವೆಲ್ಲರೂ ಬಂದು ನಿಮ್ ಜೊತೆ ಇನ್ನೊಂದ್ಸರ್ತಿ ಮೂವಿ ನೋಡ್ತೀವಿ ಅಪ್ ಡೌನ್ ಥಿಯೇಟರ್ ಅಲ್ಲಿ. So thank you so much.
ಕೂಡ ಟಿಕೆಟ್ ಬುಕ್ ಮಾಡಿ ಅದು ಹೊಸ ತುಂಬಬೇಕು. ಹಾಗಾದಾಗ ಮಾತ್ರ ನಮ್ಮ ಹೊಸಕೋಟೆ ಹೆಣ್ಮಗಳು ಲಕ್ಷ್ಮಿ ಅವರಿಗೆ ಲಕ್ಷ್ಮಿ ಬಂದು ಇನ್ನಷ್ಟು ಚಿತ್ರಗಳನ್ನು ಮಾಡ್ತಾರೆ ಅಂತ ಹೇಳಿದ್ರು. Thank you so much madam, ಇನ್ನಷ್ಟು ಚಿತ್ರಗಳು ಮಾಡಿ ಅಂತ ಹೇಳ್ತಾ ತಮ್ಮ ವಿಭಿನ್ನ ಪಾತ್ರಗಳ ಮೂಲಕ ಕನ್ನಡ ಚಿತ್ರ ರಸಿಕರ ಮನಸ್ಸನ್ನ ತಿಲಕ್ ಅವರು ಈ ಸಂದರ್ಭದಲ್ಲಿ ಮಾತನಾಡಬೇಕಾಗಿ ವಿನಂತಿ ಮಾಡ್ಕೊತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನನಗೆ ಆ್ಯಕ್ಚುಲಿ ಶರತ್ ಸರ್ ಬಗ್ಗೆ ನಾನು ತುಂಬ ಕೇಳಿದ್ದೆ. ಇವತ್ತು ಫಸ್ಟ್ ಟೈಮ್ ಭೇಟಿ ಆಗ್ತಾ ಇದ್ದೀನಿ sir. It is an absolute honour. ನಿಮ್ಮ ಅಚೀವ್ಮೆಂಟ್ಸ್ ಬಗ್ಗೆ ಕೇಳಿದಾಗೆಲ್ಲ ನಮಗೂ, ನಾವು 43 ಆಗಿದೆ ನಮಗೆ, ನಾವೇನು ಸಾಧನೆ ಮಾಡಿಲ್ವಲ್ಲಪ್ಪ ಅನಿಸ್ತಾ ಇದೆ. ಬರೀ ಸಿನಿಮಾಗಳು ಮಾಡಿದ್ದೀವಿ. Indeed a pleasure sir to be here. ಮುಖ್ಯವಾಗಿ ಅಫ್ಕೋರ್ಸ್ ನಾವು ಇಲ್ಲಿ ಬಂದಿರೋದು ಕಾರಣ ಬಂದು ಸಿನಿಮಾ ಉಸಿರು. ಆಲ್ರೆಡಿ ಪ್ರಿಯ ಅವ್ರು ಹೇಳಿದ್ದಾರೆ, ಹೊಸಕೋಟೆ ಮಂದಿ ಯಾವತ್ತೂ ಅಷ್ಟೇ ಒಂದು ಒಳ್ಳೆ ಸಿನಿಮಾ ಬಂದಾಗ ಅದನ್ನ ಪ್ರೋತ್ಸಾಹ ನೀಡಿ ಅದನ್ನ ಗೆಲ್ಲಿಸ್ತೀರಾ. ಉಸಿರು ಕೂಡ ಅಷ್ಟೇ, ಇದು ನಿಮ್ಮ ಸಿನಿಮಾ, ನಮ್ಮ ಸಿನಿಮಾ ಇದು. ದಯವಿಟ್ಟು ಇದು 2ನೇ ವಾರ ನಡೀತಾ ಇದೆ ಸಿನಿಮಾ ಆಲ್ರೆಡಿ ಥಿಯೇಟ್ರಲ್ಲಿ. ಎಲ್ಲರೂ ಪ್ರಿಯ ಅವ್ರು ಹೇಳಿದಾಗಲೇ ದಯವಿಟ್ಟು ಟಿಕೆಟ್ ಬುಕ್ ಮಾಡಿ, ನಮ್ಮ ಒಂದು ಈ ತಂಡಕ್ಕೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಮಾತು ಹೇಳಲೇಬೇಕು. ಎಲ್ಲರೂ ಪ್ರೊಡ್ಯೂಸರ್ ಬಗ್ಗೆ ಮಾತು ಹೇಳ್ತಾರೆ. ಇವತ್ತು ಈ ಉಸಿರು ಈ ಒಂದು ಹಂತಕ್ಕೆ ಬಂದು ನಿಂತಿದೆ ಅಂದರೆ ಅದಕ್ಕೆ ಕಾರಣ ಆದ ನಮ್ಮ ಪ್ರೊಡ್ಯೂಸರ್ ಲಕ್ಷ್ಮಿ ಅವರು. ತುಂಬಾನೇ ಇಷ್ಟಪಟ್ಟು ತುಂಬಾನೇ ಪ್ಯಾಷನೇಟ್ ಆಗಿ ಈ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ನಾವು ತುಂಬಾನೇ ಇಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದೀವಿ. I'm sure ನೀವು ಈ ಸಿನಿಮಾ ನೋಡಿದಾಗ you will also enjoy the film. So ದಯವಿಟ್ಟು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you.
ನಿಮ್ಮ ಅಭಿಮಾನಿಗಳು ಬಹಳಷ್ಟು ಜನ ಇದ್ದಾರೆ ನೋಡಿ ನೋಡಿ, ಮುಂದೆ ಕೂಡ ಅಭಿಮಾನಿಗಳು ಬಹಳ ಸೌಂಡ್ ಮಾಡ್ತಾ ಇದ್ದಾರೆ.
ನನಗೆ ಗೊತ್ತು ಡೈಲಾಗ್ ಯಾವ್ದು ಕೇಳ್ತೀರಾ ಅಂತ. ಓಕೆ, ಉಗ್ರಂ, ಓಕೆ ಆಯಿತು. ನಾನು ಮೊದಲನೇ ಸಾಲು ಮಾತ್ರ ಹೇಳ್ತೀನಿ, ಎರಡನೇ ನೀವು ಹೇಳ್ತೀರಾ? ಓಕೆನಾ, ರೆಡಿನಾ? ಬರೀ ಮೀಸೆ ಇರೋ 10 ಜನ ಹುಡುಗರನ್ನ ಸೇರಿಸ್ಕೊಳ್ಳೋ ಬದಲು, ಬರೀ ಮೀಸೆ ಇರೋ 10 ಜನ ಹುಡುಗರನ್ನ ಸೇರಿಸ್ಕೊಳ್ಳೋ ಬದಲು ಮೀಟ್ ಇರೋನು ಒಬ್ಬ ಇದ್ರೆ ಸಾಕು.
Thank you so much sir.
Yes, all right. So villain ಅವರ ಮಾತುಗಳನ್ನ ಕೇಳೋಣ. ಸೊ ವಿಲನ್ ಪಾತ್ರ ಮಾಡಿರುವಂತಹ ಅರುಣ್ ಕುಮಾರ್, ಡೈಲಾಗ್ ಇಂದ ಸ್ಟಾರ್ಟ್ ಮಾಡ್ತೀರಾ, ಮಾತಾಡ್ಬಿಟ್ಟು ಡೈಲಾಗ್ ಹೊಡಿತೀರಾ?
ಎಲ್ಲರಿಗೂ ನಮಸ್ಕಾರ. Thank you, thank you. ವೇದಿಕೆ ಮೇಲಿರುವ ಗಣ್ಯ ವ್ಯಕ್ತಿಗಳಿಗೆ ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರ sir. Especially thanks to you sir. ಆಮೇಲೆ ಉಸಿರು ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಥಿಯೇಟ್ರಲ್ಲಿ ಸಕ್ಸಸ್ಫುಲ್ ರನ್ ಆಗ್ತಾ ಇದೆ. 29 ಆಗಸ್ಟ್ ರಿಲೀಸ್ ಆಯಿತು. ಸೊ 2ನೇ ವಾರಕ್ಕೆ ಕಾಲಿಟ್ಟು ಸಿನಿಮಾ ತುಂಬ ಚೆನ್ನಾಗಿ ಓಡ್ತಾ ಇದೆ. ಅಪ್ಡೌನ್ ಮಾಲಲ್ಲಿ 4 ಗಂಟೆ ಶೋ ಇದೆ. ನಾನು ತುಂಬ ಹಂಬಲಾಗಿ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ನೀವೆಲ್ಲ ಬೆಳೆಸಿದ್ರೆ ಇನ್ನೂ ನನ್ನಷ್ಟು ಒಳ್ಳೆ ಪ್ರತಿಭೆಗಳು ಇನ್ನೂ ಬರ್ತಾ ಇರ್ತವೆ. ಆ್ಯಂಡ್ ವೇದಿಕೆ ಮೇಲಿರೋ ತಿಲಕ್ ಸರ್ಗೆ thank you sir, ನಿಮ್ಮ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದಕ್ಕೆ. And Priya also. And Hosakote ಮನೆ ಮಗಳು ಅಂತಾನೆ ತುಂಬ ಹೆಸರುವಾಸಿಯಾಗಿದ್ದಾರೆ ನಮ್ಮ ಲಕ್ಷ್ಮೀ ಹರೀಶ್ ಅವರು. ನಮ್ಮಂಥ ಹೊಸ ಪ್ರತಿಭೆಗೆ ಚಾನ್ಸ್ ಕೊಟ್ಟು ಇವತ್ತು ಈ ವೇದಿಕೆ ಮೇಲೆ ಇದ್ದೀನಿ ಅಂದರೆ ಅವರು ಒನ್ ಆಫ್ the ಕಾರಣ. ಆ್ಯಂಡ್ ನಮ್ಮ ಪ್ರಭಾಕರ್ ಸರ್ ಡೈರೆಕ್ಟರ್ ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ನೀವೇನ್ ಟ್ರೈಲರ್ ನೋಡಿದ್ರಿ, ಹೇಗಿತ್ತು ಟ್ರೈಲರ್? ಕೇಳಿಸ್ತಾ ಇಲ್ಲ, ಪ್ಲೀಸ್. ಟ್ರೈಲರ್ ಚೆನ್ನಾಗಿತ್ತಾ? 100% ಬೇಕಂದ್ರೆ ದಯವಿಟ್ಟು ನಾಳೆ ನಾವು ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ಆ್ಯಂಡ್ ಇಷ್ಟು ಜನ ಕ್ರೌಡ್ ನೋಡಿ, ಓ my goodness, ತುಂಬಾ ಒಂಚೂರು ಪ್ಯಾನಿಕ್ ಆಗ್ತಾ ಇದ್ದೀನಿ ಮಾತಾಡೋದು ಕೂಡ. Thank you Hosakote, thank you.
Hosakote ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಶ್ರೀ ಶರತ್ ಕುಮಾರ್ ಬಚ್ಚೇಗೌಡರು.
ಕಲಾವಿದರು ತಿಲಕ್ ಅವರಾಗಿರ್ಬೋದು, ಪ್ರಿಯಾ ಅವರಾಗಿರ್ಬೋದು, ಅರುಣ್ ಅವರಾಗಿರ್ಬೋದು, ನಿರ್ಮಾಪಕಿ ಅವರಾಗಿರ್ತಕ್ಕಂಥ ಲಕ್ಷ್ಮಿ ಅವರಾಗಿರ್ಬೋದು, ತಮ್ಮೆಲ್ಲರಿಗೂ ಕೂಡ ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದನೆಗಳನ್ನ ನಾನು ಈ ಸಂದರ್ಭದಲ್ಲಿ ಸಲ್ಲಿಸ್ತೀನಿ. ಅದೇ ರೀತಿಯಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನ ಹೇಳಿ ಇವತ್ತು ಇಲ್ಲಿ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಆಕಾಶ ನೋಡಿದ್ರೆ ತಾರೆಗಳು ಕಾಣಿಸ್ತಾ ಇತ್ತು, ಇವತ್ತು ವೇದಿಕೆಯನ್ನು ನೋಡಿದ್ರೆ ತಾರೆಗಳು ಕಾಣಿಸೋ ತರ ಆಕಾಶದಲ್ಲಿರುವಂತ ತಾರೆಗಳನ್ನೆಲ್ಲ ಕೂಡ ತಂದಿಲ್ಲಿ ನಮ್ಮ ಮುಂದೆ ನಿಲ್ಸಿದ್ದಾರೆ. ಆ ತಾರೆಗಳಿಗೆಲ್ಲರಿಗೂ ಕೂಡ ಇವತ್ತು ನಾನು ಹೇಳಂತದ್ದೇನೆಂದ್ರೆ, ನಮ್ಮ ಪ್ರಾದೇಶಿಕ ಚಲನಚಿತ್ರಗಳಿಗೆ, ನಮ್ಮ ಪ್ರಾದೇಶಿಕ ಪಿಕ್ಚರ್ಗಳಿಗೆ ನಾವು ಪ್ರೋತ್ಸಾಹ ಕೊಡ್ಬೇಕಾಗತ್ತೆ. ಈ ರೀತಿಯಾದಂತ ಕಲಾವಿದರಿಗೆ ಅವರಲ್ಲಿರ್ತಕ್ಕಂಥ ಪ್ರತಿಭೆನ ಪ್ರದರ್ಶನ ಮಾಡ್ಕೊಳ್ಳಂತ ಒಂದು ಅವಕಾಶ ಕೊಡ್ಬೇಕಾಗತ್ತೆ. ವೇದಿಕೆ ಮೇಲೆ ಕೂತಿದ್ದಾಗ ತಿಲಕ್ ಅವ್ರು ಕೇಳಿದ್ರು, ಏನ್ ಸರ್ ನಿಮ್ಗೆ ಏನಾದ್ರು ಸಮಯ ಇರುತ್ತಾ ಚಲನಚಿತ್ರಗಳನ್ನ ನೋಡೋದಕ್ಕೆ ಅಂತೇಳಿ. 100ಕ್ಕೆ 100 ಸಮಯ ಸಿಗುತ್ತೆ. ಕನ್ನಡ ಚಿತ್ರಗಳ ಪ್ರೋತ್ಸಾಹಿ ಕೂಡ ನಾನು ಆಗಿದ್ದೀನಿ. ಸು ಫ್ರಮ್ ಸೋ ಅಂತ ಮೊನ್ನೆ ಏನ್ ಪಿಕ್ಚರ್ ಬಂದಿತ್ತೋ ಅದನ್ನ ಹೋಗಿ ರಾತ್ರಿ 10:30 ಗಂಟೆ ಶೋ ಇತ್ತು ರೆಕ್ಸ್ ಅಲ್ಲಿ. 10:30ರಿಂದ 12:30 ಗಂಟೆಗೆ ಸು ಫ್ರಮ್ ಸೋನು ಕೂಡ ನೋಡ್ಕೊಂಡ್ ಬಂದೀನಿ. ಉಸಿರು ಕೂಡ ಎಲ್ಲಿದೆ ಅಂತ ತಾವು ಹೇಳಿದಿರಾ. 100ಕ್ಕೆ 100 ನಾನು ಆ ಚಿತ್ರನ ನೋಡ್ತೀನಿ, ನೀವೆಲ್ಲ ಕೂಡ ಆ ಚಿತ್ರನ ನೋಡಿ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲೆಲ್ಲ ಕೂಡ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತಾ, ನಮ್ಮ ಬೇಡ್ರಿ, ಅವ್ರ ಕೈಗೂ ಕೂಡ ಸ್ವಲ್ಪ ಲಕ್ಷ್ಮಿ ಸೇರಂಗೆ ಮಾಡಿ ಪಿಕ್ಚರ್ನ ಹೋಗ್ಬಿಟ್ಟು ಸ್ವಲ್ಪ ನೋಡ್ಕೊಂಡು ಬನ್ನಿ, ಅವ್ರಿಗೂ ಪ್ರೋತ್ಸಾಹ ಮಾಡಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಅನೂಪ್ ಮತ್ತೆ ಅವರ ತಂಡ ಮಾಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ, ಈ ಅದ್ದೂರಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ.
Indeed, a pleasure, sir, to be here. ಮುಖ್ಯವಾಗಿ ಅಫ್ಕೋರ್ಸ್ ನಾವು ಇಲ್ಲಿ ಬಂದಿರೋದು ಕಾರಣ ಬಂದು ಸಿನಿಮಾ ಉಸಿರು. ಆಲ್ರೆಡಿ ಪ್ರಿಯ ಅವ್ರು ಹೇಳಿದ್ದಾರೆ. ಹೊಸಕೋಟೆ ಮಂದಿ ಯಾವತ್ತೂ ಅಷ್ಟೇ, ಒಂದು ಒಳ್ಳೆ ಸಿನಿಮಾ ಬಂದಾಗ ಅದನ್ನ ಪ್ರೋತ್ಸಾಹ ನೀಡಿ ಅದನ್ನ ಗೆಲ್ಲಿಸ್ತೀರಾ. ಉಸಿರು ಕೂಡ ಅಷ್ಟೇ, ಇದು ನಿಮ್ಮ ಸಿನಿಮಾ, ನಮ್ಮ ಸಿನಿಮಾ ಇದು. ದಯವಿಟ್ಟು, ಇದು 2ನೇ ವಾರ ನಡೀತಾ ಇದೆ ಸಿನಿಮಾ ಆಲ್ರೆಡಿ ಥಿಯೇಟ್ರಲ್ಲಿ. ಎಲ್ಲರೂ ಪ್ರಿಯ ಅವ್ರು ಹೇಳಿದಾಗಲೇ ದಯವಿಟ್ಟು ಟಿಕೆಟ್ ಬುಕ್ ಮಾಡಿ, ನಮ್ಮ ಒಂದು ಈ ತಂಡಕ್ಕೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಮಾತು ಹೇಳಲೇಬೇಕು. ಎಲ್ಲರೂ ಪ್ರೊಡ್ಯೂಸರ್ ಬಗ್ಗೆ ಮಾತು ಹೇಳ್ತಾರೆ. ಇವತ್ತು ಈ ಉಸಿರು ಈ ಒಂದು ಹಂತಕ್ಕೆ ಬಂದು ನಿಂತಿದೆ ಅಂದರೆ ಅದಕ್ಕೆ ಕಾರಣ ಆದ ನಮ್ಮ ಪ್ರೊಡ್ಯೂಸರ್ ಲಕ್ಷ್ಮಿ ಅವರು. ತುಂಬಾನೇ ಇಷ್ಟಪಟ್ಟು, ತುಂಬಾನೇ ಪ್ಯಾಷನೆಟ್ ಆಗಿ ಈ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ನಾವು ತುಂಬಾನೇ ಇಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದೀವಿ. I'm sure ನೀವು ಈ ಸಿನಿಮಾ ನೋಡಿದಾಗ you will also enjoy the film. So ದಯವಿಟ್ಟು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you.
ನಿಮ್ಮ ಅಭಿಮಾನಿಗಳು ಬಹಳಷ್ಟು ಜನ ಇದೆ ನೋಡಿ ನೋಡಿ, ಮುಂದೆ ಕೂಡ ಅಭಿಮಾನಿಗಳು ಬಹಳ ಸೌಂಡ್ ಮಾಡ್ತಾ ಇದ್ದಾರೆ.
ನನಗೆ ಗೊತ್ತು ಡೈಲಾಗ್ ಯಾವ್ದು ಕೇಳ್ತೀರಾ ಅಂತ. ಓಕೆ ಉಗ್ರಂ, ಓಕೆ ಆಯ್ತು. ನಾನು ಮೊದಲನೇ ಸಾಲು ಮಾತ್ರ ಹೇಳ್ತೀನಿ, ಎರಡನೇ ನೀವು ಹೇಳ್ತೀರಾ? ಓಕೆನಾ, ರೆಡಿನಾ? ಬರೀ ಮೀಸೆ ಇರೋ 10 ಜನ ಹುಡುಗರನ್ನ ಸೇರಿಸ್ಕೊಳ್ಳೋ ಬದಲು, ಬರೀ ಮೀಸೆ ಇರೋ 10 ಜನ ಹುಡುಗರನ್ನ ಸೇರಿಸ್ಕೊಳ್ಳೋ ಬದಲು ಮೀಟ್ ಇರೋನು ಒಬ್ಬ ಇದ್ರೆ ಸಾಕು.
Wow, thank you so much sir.